ಇವತ್ತು ಭಾನುವಾರ, ಬಾಡೂಟ ಗುರು. ಕಬಾಬು ಮತ್ತು ಬಿರಿಯಾನಿ ಮಾಡೋಣ ಅಂತ ಹೊರಟಿದ್ದೀವಿ. ಕಬಾಬ್ನ ಮಾಮೂಲಿ ಅಂಗಡಿ ಪುಡಿಯಿಂದನೇ ಮಾಡ್ತಾಯಿದ್ದೀವಿ. ಅಂಗಡಿ ಪೌಡ್ರು ಮತ್ತು ಒಂದು ಅರ್ಧ ಕೆಜಿ ಕೋಳಿ ಮಾಂಸ, ಅದಾದಮೇಲೆ ಒಂದು ಮೊಟ್ಟೆ ಹೊಡ್ಕೊಂಡು ಪಟ್ಟನ್ನಂಗೆ ಕಲಿಸ್ಬಿಟ್ಟು ಎಣ್ಣೆ ಕಾಯೋಕ್ಕಿಟ್ಟಿತ್ತಲ್ಲ ಅದರೊಳಗಡೆ ಹಾಕ್ತಾಯಿದ್ದೀವಿ. ಇದು ಬೇಗ ಆಗೋಗ್ಬಿಡುತ್ತೆ. ಇದಾದಮೇಲೆ ಬಿರಿಯಾನಿ ಮಾಡೋದೈತಲ್ಲ, ಅದೇ ಸಿಂಪಲ್ ಮನೆಯಲ್ಲೇ ಸಿಗೋವಂಥ ಐಟಮ್ಗಳ್ನ ಹಾಕಿ ರುಚಿಯಾದ ಬಿರಿಯಾನಿ ಮಾಡೋದನ್ನು ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಕಬಾಬು ಇನ್ನೇನು ಬೇಯ್ತೈತೆ, ಆಗೋಗ್ಬಿಡುತ್ತೆ. ಎರಡೆರಡು ಸೆಕೆಂಡ್ ಸಟ್ ಪಟ್ ಡುಡುಮ್ ಅನ್ನೋ ಅಷ್ಟರಲ್ಲಿ ಬೆಂದೋಗುತ್ತೆ. ಇವಾಗ ಇದನ್ನು ಎತ್ತಿದ್ರೆ ನೋಡಬೇಕು ಹೆಂಗಿರುತ್ತೆ ಅಂತಂದ್ಬಿಟ್ಟು. ಹಾಂ, ಬೇಯ್ತಿದ್ದು. ಇವಾಗ ಎತ್ತಾಕಂತೀನಿ. ಇಲ್ಲಿ ನೋಡಿ, ಎತ್ತಾಕೊಂಡ್ರೆ ಅದು ಹೆಂಗೈತೆ ಅಲ್ವಾ? ಆಹಾ, ಬಾಯಲ್ಲಿ ನೀರು ಬಂತು. ಈ ಕಬಾಬ್ ಮಾಡಿರೋ ಎಣ್ಣೆನೇ ಐತಲ್ಲ, ಅದರಲ್ಲೇ ಬಿರಿಯಾನಿ ಮಾಡೋದು. ಹಾಂ, ಕುಕ್ಕರ್ನ ಫಸ್ಟು ಕಾಯಿಸ್ಕೊತಾ ಇದ್ದೀನಿ. ಅದಾದಮೇಲೆ ಕಬಾಬ್ ಮಾಡಿರೋಂಥ ಎಣ್ಣೆನ ವೇಸ್ಟ್ ಮಾಡಬಾರ್ದು ಅಂತ ಇದನ್ನೇ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದ ಮೇಲೆ ಈ ಮಸಾಲೆ ಇರುತ್ತಲ್ವ, ಅಂದರೆ ಈ ಪಲಾವ್ ಎಲೆ, ಮರಾಠಿ ಮೊಗ್ಗು, ಓಮ್ ಕಾಳು ಇವನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಅದಾದಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವೆರಡೂ ಗೋಲ್ಡನ್ ಫ್ರೈ ಆಗೋವರೆಗೂ ಸಟಾಪಟ ಸಟಾಪಟ ಅಂತ ಹುರ್ಕೊಬೇಕು. ಇಲ್ಲಿ ನೋಡಿ, ಹಿಂಗೆ ಹಿಂಗೆ, ಆಹಾ, ಆ ಫ್ಲೇವರ್ ಬರ್ತಾ ಇರುತ್ತೆ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಮಸಾಲೆ ಐಟಮ್ ಹಾಕಿರೋದೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಬೇಕು. ಹಿಂಗೆ ಹೊಗೆ ಬರುತ್ತೆ ಹಿಂಗೆ. ಆಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಬಿಡ್ತೀನಿ. ಸ್ವಲ್ಪ ಅದು ಅರ್ಧ ಫ್ರೈ ಆಯ್ತಲ್ಲ, ಅದಾದಮೇಲೆ ಹಾಕೊತಾ ಇದ್ದೀನಿ. ಇಲ್ಲಿ ನೋಡಿ, ಹಿಂಗೆ ಹುರ್ಕೊಂಡೆಲ್ಲ ಆದಮೇಲೆ ಆಹಾ ಹಿಂಗಾಗುತ್ತೆ. ಆಹಾ, ಹೆಂಗೆ ಉರಿತೈತೆ ನೋಡಿ. ಆಮೇಲೆ ಕೋಳಿ ಮಾಂಸ ಹಾಕ್ಕೊಂಡು ಇದನ್ನು ಒಂದು 10 ನಿಮಿಷ ಬೇಯಿಸ್ಕೊಬೇಕು. ಕೋಳಿ ಮಾಂಸದ ಜೊತೆಗೆ ಮಮ್ಮಿ ಒಂದಿಷ್ಟು ಅರ್ಶಿನ ಹಾಕು ಮಮ್ಮಿ. ಇದು ಮಾಂಸ ಎಲ್ಲ ಹಾಕಾದ್ಮೇಲೆ ಅರ್ಶಿನ ಹಾಕು ಒಂದೆರಡು ಸ್ಪೂನ್. ಹಿಂಗೆ ಆಹಾ, ಬ ಬ ಬ ಬ ಬ ಬ ಬ ಹ್ಞೂ, ಹಿಂಗೆ ಹಿಂಗೆ ಬೇಯಿಸ್ಕೊಂಡು ಸ್ವಲ್ಪ ಊರಿನ ಉಪ್ಪು ಹಾಕು ಹಂಗೆ. ಉಪ್ಪು ಇವಾಗಲೇ ಹಾಕಂತೀನಿ. ಹ್ಞೂ, ಇನ್ನೊಂದು ಚೂರು ಹಾಕು. ಹ್ಞೂ, ಸಾಕು ಬಿಡು. ಇವಾಗ ಟೊಮೆಟೊ ಹಣ್ಣು ಸೇರಿಸ್ಕೊಂಬಿಟ್ಟು ಕಾಯಿ ತುರಿನೂ ಸೇರಿಸ್ಕೊಂತೀನಿ. ಕಾಯಿ ತುರಿ ಬದಲು ನೀವು ಕಾಯಿ ಹಾಲು ಬೇಕಾದ್ರೆ ಹಾಕೊಬೋದು, ಇನ್ನೂ ಚೆನ್ನಾಗಿರುತ್ತೆ. ಇವೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 10 ನಿಮಿಷ ಬೇಯಿಸ್ತೀನಿ. ಬೇಯಿಸುವಾಗ ಈಗ ಧನಿಯಾ ಪೌಡರ್ ಹಾಕಬೇಕು ಒಂದು ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಸೇರ್ಸ್ಕೊಂತೀನಿ, ಅದಾದಮೇಲೆ ಧನಿಯಾ ಪೌಡ್ರ್ ಹಾಕ್ತೀನಿ. ಧನಿಯಾ ಪೌಡರ್ ಹಾಕ್ಬಿಟ್ಟು ಒಂದೆರಡು ಸ್ಪೂನಷ್ಟು, ಅವಾಗ ಗೊತ್ತಾಗುತ್ತೆ ನಮಗೆ. ಒಂಚೂರು ನೀರು ಹಾಕಬೇಕು. ನೀರು ಮಮ್ಮಿ. ಹ್ಞೂ, ನೀರು ಹಾಕಿ ಹಾಂ ನೀರು ಹಾಕ್ಬಿಟ್ಟು ನಿಮ್ಮ ಮನೇಲಿ ನೀವು ಮಾಡ್ಕೊತೀರಲ್ಲ, ಎಷ್ಟು ಜನಕ್ಕೆ ಬೇಕು ನಿಮಗೆ ಗೊತ್ತಿರ್ತಲ್ಲ ಮಾಮೂಲಿ ಬಿರಿಯಾನಿ ಮಾಡೋದು, ಹಂಗೆ ಹಾಕೊಳ್ಳಿ ನೀರು. ಈ ಥರ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾದಮೇಲೆ ಅಕ್ಕಿನ ಹಾಕೋಣ. ನೆನೆಸಿಟ್ಟಿದ್ದೀವಿ ಅಕ್ಕಿನ, ಒಂದು 10 ನಿಮಿಷನೇ ಆಯಿತು ನೆನೆಸಿಟ್ಟು. ಕಬಾಬ್ ಮಾಡುವಾಗಲೇ ನೆನೆಸಿಟ್ಟಿದ್ವಿ. ಅಕ್ಕಿ ಎಲ್ಲ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರ್ಬೇಕು ಹಿಂಗೆ. ಒಂದು ಕುದಿ ಬರುವಾಗ ತಿರ್ಗಾ ಉಪ್ಪು ರುಚಿಗೆ ತಕ್ಕಷ್ಟು ಇಲ್ಲೇ ಟೇಸ್ಟ್ ಮಾಡ್ಕೊಂಬಿಡೋಣ. ಉಪ್ಪನ್ನ ಹಾಕೊಂಬಿಟ್ಟು ನಿಂಬೆಹಣ್ಣು ಹಾಕ್ಕೊಳ್ಬೇಕು ಒಂದು ಸ್ವಲ್ಪ. ಮೊಸರು ಕೂಡ ಹಾಕ್ಕೊಬೋದು, ಮೊಸರು ನಾನು ಹಾಕ್ತಾಯಿಲ್ಲ. ಹಿಂಗೆ ಬ್ರೇಕ್ ಹಾಕ್ಬಾರ್ದು ಅಕ್ಕಿ. ಒಂದು ಕುದಿ ಬರಬೇಕು, ಮುಳ್ಳಕ್ಕಿ ಹಂಗಾಗುತ್ತೆ. ಆವಾಗ ಒಂದು ಸತಿ ಹಿಂಗೆ ಕೈ ಹಿಂಗೆ ಆಡಿಸ್ತಾ ಗೊತ್ತಾಗ್ಬಿಡುತ್ತೆ. ಹಾಂ ನೋಡಿ, ಹಿಂಗೆ ಮುಳ್ಳಕ್ಕಿ ಥರ ಅರ್ಧಂಬರ್ಧ ಬೇಯುತ್ತೆ ಗೊತ್ತಾ? ಆ ಟೈಮಲ್ಲಿ ಹಿಂಗೆ ಅರ್ಧಂಬರ್ಧ ಬೇಯ್ದಮೇಲೆ ಕುಕ್ಕರ್ ಬಾಯಿನ ಮುಚ್ಚಬೇಕು. ಕುಕ್ಕರ್ ಬಾಯಿ ಮುಚ್ಚಿ ವಿಸಿಲಲ್ಲಿ ಹೊಗೆ ಬರುತ್ತಲ್ಲ ಲೈಟಾಗಿ, ಆವಾಗ ವಿಸಿಲ್ ಹಾಕಬೇಕು. ನೋಡಿ ಹಿಂಗಾಗುತ್ತೆ, ಹೆಂಗೈತೆ ನೋಡಿ. ನಮ್ಮನೇಲಿ ಯಾವುದೇ ಅಂಥದ್ದು ಇಂಥದ್ದು ಅದು ಇದು ಪದಾರ್ಥಗಳು ಹಾಕಲ್ಲ, ಮನೆಯಲ್ಲಿ ಏನೈತೆ ಅದನ್ನು ಮಾತ್ರ ಹಾಕಿ ಮಾಡ್ತೀವಿ. ಸಖತ್ತಾಗಿರುತ್ತೆ. ನೀವೊಂದು ಸತಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೆಂಗಿರುತ್ತೆ ಅಂದ್ಬಿಟ್ಟು ನೋಡಿ. ಹಿಂಗೈತೆ, ಸಿಂಪಲಾಗಿ ಮಾಡೋದು. ಇಷ್ಟ ಆಯಿತಾ?